ಮಲೆಮಹದೇಶ್ವರ ಬೆಟ್ಟ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಇಂಡಿಗನತ್ತ ಗ್ರಾಮದ ಗ್ರಾಮಸ್ಥರು ಮತ ಬಹಿಷ್ಕಾರವನ್ನು ಮಾಡಿದ್ದು, ಕೆಲವು ವ್ಯಕ್ತಿಗಳು ಮತವನ್ನು ಚಲಾಯಿಸಲು ಬಂದಂಥ ಸಂದರ್ಭದಲ್ಲಿ ಗಲಾಟೆ ಗದ್ದಲಗಳು ನಡೆದಿದ್ದು, ಇದರಿಂದ ಆರಕ್ಷಕರು ಮತ್ತು ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು. ಇಲ್ಲಿನ ಕೆಲವು ಬಿಗುವಿನ ವಾತಾವರಣ ಕೂಡ ನಡೆದಂಥ ಸಂದರ್ಭದಲ್ಲಿ ಗ್ರಾಮಸ್ಥರನ್ನು ಚದುರಿಸಲು ಪೊಲೀಸರಿನಿಂದ ಲಾಠಿ ಪ್ರಹಾರ, ಲಘು ಲಾಠಿ ಪ್ರಹಾರ ಕೂಡ ನಡೆದು, ಅದರಿಂದ ರೊಚ್ಚಿಗೆದ್ದಂಥ ಗ್ರಾಮಸ್ಥರು ಕಲ್ಲು ತೂರಾಟವನ್ನು ಕೂಡ ನಡೆಸಿದ್ರು. ಈ ಘಟನೆಯಲ್ಲಿ ಕೆಲವು ಮಂದಿಗೆ, ಅಂದರೆ ತಹಸೀಲ್ದಾರ್ರಿಗೂ ಕೂಡ ಹಲ್ಲೆಯಾಗಿದೆ, ಜೊತೆಗೆ ಪೊಲೀಸ್ನವರಿಗೂ ಕೂಡ ಹಾನಿಯಾಗಿದೆ.
ಕಲ್ಲು ತೂರಾಟದಲ್ಲಿ.
ಹಾನಿಗೊಳಗಾದಂಥ ಮತಗಟ್ಟೆ ಕೇಂದ್ರದ ವಸ್ತುಗಳು.